ಏನು
ಅಯ್ಯೋ, ಏನಮ್ಮ ಎಲ್ಲೋಗ್ಬೇಕು?
ಹೇಳ, ಏನ್ ಬೇಕು? ಏನ್ ಬೇಕು?
ಎಲ್ಲೋಗ್ಬೇಕು? ಏನಿದೆ ಆ ಕಡೆ? ಏನಿದೆ ಆ ಕಡೆ?
ಏನ್ ಬೇಕು?
ಇದಿದೆ ಸ್ವಿಮ್ಮಿಂಗ್ ಪೂಲ್.
ಏನು ಏನ್ ಬೇಕು?
ಅಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕಂತೆ. ಅಪ್ಪ ಅಪ್ಪ, ಹ್ಞೂ ಅಲ್ಲಿ ಹೋಗ್ಬೇಕು.
ಏನ್ ಬೇಕವ? ಏನು ನಡಿ ಹೋಗೋಣ, ಬೇಡ ಅದು ಬೇಡ ನಡಿ,
ಅಯ್ಯಯ್ಯಯ್ಯೋ ದೇವ ಭಗವಂತ.
ಅದು ಬೇಡ ನಡಿ. ಅಮ್ಮನ್ಗೆ ಹೇಳು, ಅಮ್ಮ ಕರ್ಕೋತಾರೆ.
ಸುಮ್ಮನೆ ಆ ಕಡೆ ಕರ್ಕೊಂಡೋಗಿ, ಸುಮ್ಮನೆ ಆ ಕಡೆ ಕರ್ಕೊಂಡೋಗಿ.
ಅಮ್ಮನ್ಗೆ ಏನ್ ಬೇಕು ಹೇಳು.
ಆಯ್ತು ಆಯ್ತು. ಅಯ್ಯೋ, ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ. ಆ ಕಡೆ ಕರ್ಕೊಂಡೋಗಿ, ಆ ಕಡೆ ಕರ್ಕೊಂಡೋಗಿ.
ಹಾ, ಏನ್ ಬೇಕು? ಆಡು ಆಡು,
ಹಾಂ ಹಾಂ ಆಯಿತು ಬಿಡು, ಆಯ್ತು ಬಿಡು. ನೋಡಿ, ಹ್ಞೂ ನೋಡಿ. ಏಯ್, ಹ್ಞೂ ಕರ್ಕೊಬನ್ನಿ ಇವಾಗ. ಓ, ಇಟ್ಕೊಳ್ಳೋಕ್ಕೆ ಆಗಲ್ಲ. ನಾನಾಗಿದ್ರಂತೂ ಇನ್ನೂ ಇಟ್ಕೊಳಕ್ಕಾಗ್ತಿರ್ಲಿಲ್ಲ, ಅವ್ರ ಅಪ್ಪಂಗೆ ಇಟ್ಕೊಳಕ್ಕಾಗ್ತಾ ಇಲ್ಲ. ನಡಿಯೇ ಸಾಕು.
ಬಾ ಏನು, ಬಾ ಏನು,
ಹ್ಞೂ ಹ್ಞೂ ಅಲ್ಲೇ ಮನಸ್ಸು.
ಏನ್ ಬೇಕು?
ಅಯ್ಯಪ್ಪೋ, ಕರ್ಕೊಂಡು ನಡೀರಿ, ಕರ್ಕೊಂಡು ನಡೀರಿ, ಇಲ್ಲಾಂದ್ರೆ ಸುಮ್ಮನೆ ಅಳ್ತಾನೆ ಇರ್ತಾಳೆ ಅವಳು. ಏನು ಸ್ವಿಮ್ಮಿಂಗ್ ಪೂಲ್ ಪೂಲಲ್ಲಿ ಬಿಡೋಕ್ಕಾಗತ್ತಾ? ನಮ್ಮನ್ನ ಫೂಲ್ ಮಾಡ್ತಾವಳೆ ಅಷ್ಟೇ.